ಸರ್ಕಾರ ಕೂಡ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ವತಿಯಿಂದ ತೆಗೆದುಕೊಳ್ಬೇಕಾದಂತಹ ಕ್ರಮಗಳ ಬಗ್ಗೆ ತಿಳಿಸಿದ್ದಾರೆ. ಮೊಟ್ಟ ಮೊದಲನೇದಾಗಿ RBI ಗೈಡ್ಲೈನ್ಸನ್ನು ಪಾಲನೆ ಮಾಡಬೇಕಾಗುತ್ತೆ. ಇದರಲ್ಲಿ ಆಶೀರ್ವಾದ್ ಮೈಕ್ರೋ ಫೈನಾನ್ಸ್ ಬಂದಿದ್ದೀರಾ? Next land T micro finance ಬಂದಿದ್ದೀರಾ? ಹಾಗೆಯೇ ಅತ್ಯಾಯ್ T technology, new Oppo, next
ಹಾಂ madam.
Dish ಅದೇ ಹಂಗೆ ಅದೇ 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 ಊರು.
Navachetana livelihoods, RBL finance, ಹಾಗೆಯೇ Suryodaya micro finance, Austin micro finance ಇದ್ದೀರಾ?
Satin.
SIF micro finance, Arohan micro finance, Keerthana finance, Keerthana ಬಂದಿದ್ದೀರಾ? HDB finance, First ten micro finance, Vijayalakshmi micro finance, Pravank service association, Chaitanya India Fin credit private limited, BSS finance limited, IIFL Samstha finance, Belstar micro finance, Ashirwad micro finance.
ಇದೆ madam.
ಇಷ್ಟು ಬಡವನಹಳ್ಳಿ ಎರಡು ಕಡೆ ಇದೆಯಾ ಇದು? ಇಲ್ಲೊಂದು ಮಧುಗಿರಿ ಟೌನಲ್ಲಿ, ಹಾಗೆ ಅಲ್ಲೇ.
ಅದು ಗೋಲ್ಡ್ ಲೋನು ಮೇಡಮ್, ಅದು ಗೋಲ್ಡ್ ಲೋನು ಅಂತ ಅದು ಫೈನಾನ್ಸ್.
ಓ ಹಾಂ ಹಾಂ,
ಇನ್ನೊಂದು ಸ್ಪಂದನ ಅಂತ ಮತ್ತು SKS ಅಂತ ಒಂದು ಇರ್ಬೇಕು ನೋಡಿ ಮೇಡಮ್, ಬಂದಿಲ್ವ ಅವರು?
ಇಲ್ಲ, ಇದು ನಾನು ಬರೆದಿರೋದು ಇಷ್ಟೇ.
ಗ್ರಾಮೀಣ ಪುಟ.
ನಿನ್ನೆ ನಾನು RIಸು ಮತ್ತು ಪೊಲೀಸಿಂದ ತಗೊಂಡಂಥ ಮಾಹಿತಿ ಪ್ರಕಾರ ಇನ್ಯಾರಾದರೂ ಉಳಿದಿದ್ರೆ ಮತ್ತೊಮ್ಮೆ ಅವರಿಗೆ ವಿಚಾರ ತಿಳಿಸ್ತೀನಿ.
ಗ್ರಾಮೀಣ ಪುಟ.
ಗ್ರಾಮೀಣ ಪುಟ ಬಂದಿದ್ದಾರೆ ಸರ್.
ಈಗ ಮುಖ್ಯವಾಗಿ ಮೈಕ್ರೋ ಫೈನಾನ್ಸಿಂದ ಆಗ್ತಾ ಇರುವಂತಹ ತೊಂದರೆಗಳ ಬಗ್ಗೆ ಪೊಲೀಸ್ ಇಲಾಖೆಯನ್ನು ಒಳಗೊಂಡಂತೆ ನಾವು ತೆಗೆದುಕೊಳ್ಬೇಕಾದಂತಹ ಎನ್ಫೋರ್ಸಿಂಗ್ ಅಥಾರಿಟಿ ಏನು ತಹಶೀಲ್ದಾರ್ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ತೆಗೆದುಕೊಳ್ಬೇಕಾದಂಥ ಕ್ರಮಗಳ ಬಗ್ಗೆ ಚರ್ಚಿಸಕ್ಕಂತ ಕರೆದಿದ್ದೀವಿ. ಈಗ ಎಲ್ಲರಿಗೂ ತಿಳಿದ ಹಾಗೆ ಇದರಿಂದ ಜನರಿಗೆ ಎಷ್ಟು ಅನುಕೂಲತೆ ಇದೆಯೋ ಸಾಧಕ ಬಾಧಕ ಎರಡೂ ಇದೆ, ಅನಾನುಕೂಲ ಕೂಡ ಆಗ್ತಾ ಇರೋದು. ಮುಖ್ಯವಾಗಿ ಈಗ ತಾವೆಲ್ಲ ನೋಡಿದ್ದೀರಾ, ಇವತ್ತು RBI ಗೈಡ್ಲೈನ್ಸನ್ನು ಅವರು ಫಾಲೋ ಅಪ್ ಮಾಡಬೇಕು. ಹಾಗೆ ಎಲ್ಲರೂ ಕೂಡ 9ರಿಂದ 6 ಗಂಟೆವರೆಗೆ ಮಾತ್ರ ಏನು ನೀವು ಕ್ರೆಡಿಟ್ ಕಲೆಕ್ಷನಿಗೆ ಅಂತ ಕ್ರೆಡಿಟ್ ಏಜೆಂಟ್ಸನ್ನು ಇಟ್ಟಿರ್ತೀರಲ್ಲ, ಅವರು ಹೋಗಿ ಹಣವನ್ನು ಕಲೆಕ್ಟ್ ಮಾಡಬೇಕಾಗ್ತದೆ. ಅಂತಹ ಏನಾದರೂ ಏನು ಅಬ್ಯೂಸಿವ್ ಲ್ಯಾಂಗ್ವೇಜ್ ಮತ್ತು ಅವರಿಗೆ ಕಿರುಕುಳ, ಮನಸ್ಸಿಗೆ ನೋವಾಗುವಂತೆ ಏನು ಸಾಲಗಾರರು ಇರ್ತಾರೆ ಅವರಿಗೆ ಕಿರುಕುಳವನ್ನು ಕೊಡುವಂತಿಲ್ಲ. ಅದಕ್ಕೆ ಸರ್ಕಾರ ಇವತ್ತೊಂದು ಸುಗ್ರೀವಾಜ್ಞೆನೇ ಹೊರಡಿಸ್ತಾ ಇರೋದು ನಿಮ್ಗೆಲ್ಲರಿಗೂ ಗಮನಕ್ಕಿದೆ. ಮುಖ್ಯವಾಗಿ RBI ಅಂಡರಲ್ಲಿ ಎಲ್ಲರೂ ಬರೋದ್ರಿಂದ ಈ ಗೈಡ್ಲೈನ್ಸನ್ನು ಪಾಲನೆ ಮಾಡಬೇಕಾಗುತ್ತೆ. ಹಾಗೆಯೇ ಮಾನ್ಯ SP ಸಾಹೇಬರು ನಿನ್ನೆ ಪೊಲೀಸ್ ಇಲಾಖೆಯ ವತಿಯಿಂದ ಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ಮಾಡಿ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ಪೊಲೀಸ್ ಇಲಾಖೆಯ ವತಿಯಿಂದ ನಿನ್ನೆ ರಾತ್ರಿನೇ ಒಂದು ಕರಪತ್ರವನ್ನು ಹೊರಡಿಸಿದ್ದಾರೆ, ನೀವೆಲ್ಲ ನೋಡಿರಬಹುದು. ಅದ್ರ ಮೂಲಕ ಅವರನ್ನು ಯಾವ ರೀತಿ ನಾವು ಹರಾಸ್ಮೆಂಟ್ ಮಾಡಬಾರ್ದು, ಹಾಗೆಯೇ ಹಣಕಾಸನ್ನು 2 ಲಕ್ಷ ರೂಪಾಯಿ ಒಳಗಡೆ ಕೊಡುವಂಥದ್ದು, ಮತ್ತು ಯಾವುದಾದ್ರೂ 2 ಅಕೌಂಟಲ್ಲಿ ಮಾತ್ರ ಕೊಡಬೇಕು ಅಂತ ಇದೆ. ಹಾಗೆಯೇ ಅವರು ರೀಪೇಯಿಂಗ್ ಕೆಪಾಸಿಟಿಯನ್ನು ನೋಡಿಕೊಂಡು ನಾವು ಅವರಿಗೆ ಅವಕಾಶ ಮಾಡಿಕೊಡ್ಬೇಕಾಗುತ್ತೆ. ಎಲ್ಲರೂ ಕೂಡ ಅವರ ಅವಶ್ಯಕತೆಗೆ ಅನುಗುಣವಾಗಿ ಸಾಲ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಕಂತುಗಳ ರೂಪದಲ್ಲಿ ಕಟ್ಟಲಿಕ್ಕೆ ಅವರಿಗೆ ಅವಕಾಶವನ್ನು ಒಂದು ಮಾಡಿಕೊಡ್ಬೇಕು. ಹಾಗೆ ಬೆಳಗ್ಗೆ 9 ಗಂಟೆಯಿಂದ 6 ಗಂಟೆ ಒಳಗಡೆ ಮಾತ್ರ ಸಾಲವನ್ನು ವಾಪಸ್ಸು ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಿನ್ನೆ ಜಿಲ್ಲಾಧಿಕಾರಿಗಳ ಸಭೆಗೂ ಕೂಡ ಕೆಲವರು ಹಾಜರಿದ್ರಿ ಅನ್ಸುತ್ತೆ. ಎಷ್ಟು ಜನ ಬಂದಿದ್ರಿ? ನೀವ್ಯಾರು ಬಂದಿರ್ಲಿಲ್ವಾ? ಸೊ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳ ಸಮಕ್ಷಮ ಹಾಗೂ ಮಾಧ್ಯಮ ಪ್ರತಿನಿಧಿಗಳ ಸಮಕ್ಷಮ ನಾನೇನು ಕೋರ್ಕೊಳ್ಳೋದಪ್ಪ ಅಂತ ಅಂದರೆ, ಎಲ್ಲರೂ ಕೂಡ ಮಾಹಿತಿ ವಿನಿಮಯವನ್ನು ಮಾಡಬೇಕು. ಹಾಗೇನೆ ನಮ್ಮ ತಾಲೂಕಲ್ಲೂ ಕೂಡ ಕೆಲವು ಕಡೆ ಸಬ್ ಲೆಂಡಿಂಗ್ ಆಗಿರುವಂತಹ, ಅಂದರೆ ಒಬ್ಬರು ಸಾಲವನ್ನು ಪಡ್ಕೊಂಡು ಬೇರೆಯವರಿಗೆ ಸಾಲವನ್ನು ಕೊಟ್ಟು ಒಂದು 30ರಿಂದ 40 ಜನರಿಗೆ ಆಗಿರುವಂತಹ ಪ್ರಕರಣಗಳು ಪೊಲೀಸ್ ಇಲಾಖೆ ವತಿಯಿಂದನೇ ನಿನ್ನೆ ವಿಚಾರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ತಿಳಿಸಿರ್ತಾರೆ. ಹಾಗಾಗಿ ರೀಪೇಯಿಂಗ್ ಕೆಪಾಸಿಟಿಯನ್ನು ನೋಡಿಕೊಂಡು ನಾವು ಕೊಡಬೇಕಾಗುತ್ತೆ. ಹೇಗೆ ಬೇಕೇ ಹಾಗೆ 2 lakhs ಅಥವಾ 3 lakhs ಕೊಟ್ಟರೆ ಅವರು ಮತ್ತೆ ರೀಪೇ ಮಾಡುವಂತಹ ಕೆಪಾಸಿಟಿ ಅವ್ರಿಗಿರಲ್ಲ. ಅಂಥ ಸಂದರ್ಭದಲ್ಲಿ ಈ ಸಮಸ್ಯೆಗಳು ಉಂಟಾಗ್ತದೆ. ಮುಖ್ಯವಾಗಿ ಈಗ ಪೊಲೀಸ್ ಇಲಾಖೆಯ ವತಿಯಿಂದ ಜಾಗೃತಿ ಕಾರ್ಯಕ್ರಮಗಳು ಆಗ್ತದೆ. ಹಾಗೇನೆ ನಾವೇನು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ EO ಅವ್ರ ಮೂಲಕ ವಿಚಾರವನ್ನು ತಿಳಿಸ್ತಾರೆ. ಈಗ ಕಾನೂನು ಜಾರಿಯಾದಂಥ ಸಂದರ್ಭದಲ್ಲಿ ಎಲ್ಲ ಇಲಾಖೆಗಳು ಅವುಗಳ ಬಗ್ಗೆ ಕ್ರಮವನ್ನು ಕೈಗೊಳ್ತಾರೆ. ಹಾಗೇನೆ ಕಿರುಕುಳ ನೀಡುವಂಥದ್ದು, ದೌರ್ಜನ್ಯ ಮಾಡುವಂತಹ ಭಾಷೆಯನ್ನು ಬಳಸಿ ಅವರಿಗೆ ನಾವು ಮನಸ್ಸಿಗೆ ನೋವಾಗದಂತೆ ನೀವೇನು ಮೈಕ್ರೋ ಫೈನಾನ್ಸ್ ಕಂಪನಿಯ ಏಜೆಂಟ್ಸ್ ಇರ್ತೀರಾ ಸಾಲವನ್ನು ಪಡ್ಕೊಳ್ಳಿಕ್ಕೆ, ಅವರಿಗೆ ಆ ರೀತಿ ಅಬ್ಯೂಸಿವ್ ಲ್ಯಾಂಗ್ವೇಜನ್ನು, ಅನ್ಪಾರ್ಲಿಮೆಂಟ್ರಿ ಲ್ಯಾಂಗ್ವೇಜನ್ನು ಯೂಸ್ ಮಾಡಬಾರ್ದು ಅಂತ ಕೇಳ್ಕೊಳ್ತೇನೆ. ಅಂಥ ಸಂದರ್ಭದಲ್ಲಿ ಏನಾದರೂ ಸಮಸ್ಯೆಗಳಾದಾಗ ಏನು ಭಾರತೀಯ ನ್ಯಾಯ ಸಂಹಿತ ಅಡಿಯಲ್ಲಿ ಪೊಲೀಸರು ಅವರು FIR ದಾಖಲು ಮಾಡಿ ಮತ್ತು ಯಾವ ರೀತಿಯ ಕೃತ್ಯ ಮಾಡಿರ್ತಾರೆ ಅವರು ಅದ್ರ ಮೇಲೆ ಅವರು ಆ್ಯಕ್ಷನ್ ತಗೊಳ್ಳುವಂಥದ್ದು ಆಗ್ತದೆ. ಹಾಗಾಗಿ ನಾವೀಗ ಪೊಲೀಸರಿಗೆ ಯಾರೇ ಇದ್ದರೂ ಕೂಡ ಕಂಪ್ಲೇಂಟ್ಸನ್ನು ಕೊಡ್ಬೋದು, ಸಹಾಯವಾಣಿಗೂ ಕೊಡ್ಬೋದು, ಮತ್ತು FIR ದಾಖಲು ಮಾಡಲಿಕ್ಕಂತ ಅವ್ರ ಕ್ರಮವನ್ನು ಕೈಗೊಳ್ತಾರೆ. ಹಾಗೆಯೇ ಕೋಆಪರೇಟಿವ್ ಸೊಸೈಟೀಸಲ್ಲೂ ಕೆಲವರು ಲೋನನ್ನು ತಗೊಂಡಿರ್ತಾರೆ, ಅದನ್ನು ರೀಪೇ ಮಾಡಲಿಕ್ಕೆ ಅವಕಾಶವನ್ನು ಅವರಿಗೆ ಮಾಡಿಕೊಡ್ಬೇಕು. ಇಲ್ಲಿ ಮುಖ್ಯವಾಗಿ ಜನರ ಜೀವನದ ಜೊತೆ ಯಾರು ಕೂಡ ಚೆಲ್ಲಾಟ ಆಡಬಾರ್ದಂತ ಮತ್ತೊಮ್ಮೆ ಕೇಳ್ಕೊಳ್ತೇನೆ. ಹಾಗೆಯೇ ಯಾರದೇ ಒಬ್ಬರು ಆರ್ಥಿಕ, ಸಾಮಾಜಿಕ ಮತ್ತು ಅವರ ಮಾನಸಿಕ ಸ್ಥಿತಿಗತಿಗಳಿಗೆ ನಾವು ಮೊಟ್ಟ ಮೊದಲನೇದಾಗಿ ಬೆಲೆಯನ್ನು ಕೊಡಬೇಕು, ಜನರಿಗೆ ಬೆಲೆಯನ್ನು ಕೊಡಬೇಕಾಗ್ತದೆ. ಹಾಗೆಯೇ ಈಗ ಮೈಕ್ರೋ ಫೈನಾನ್ಸ್ ಕಂಪನೀಸ್ ವತಿಯಿಂದ ಏನು ಟಾರ್ಗೆಟ್ ಇಷ್ಟು ಅಂತ ನೀವು ಕೊಟ್ಟು ಕಳಿಸ್ತೀರ, ಏನು ಸಾಲವನ್ನು ವಾಪಸ್ ಪಡ್ಕೊಳ್ಳೋಕ್ಕೆ. ಆಗ ಅವರಿಗೆ ಆ ಟಾರ್ಗೆಟ್ ಕೊಟ್ಟು ಆ ನಂತರ ಏಜೆಂಟ್ಸ್ ಅವ್ರು ಏನು ಹೋಗ್ತಾರೆ, ಅವರು ಆ ಟಾರ್ಗೆಟನ್ನು ಅಚೀವ್ ಮಾಡಿಲ್ಲ ಅಂತ.